ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪಬ್ಲಿಕ್ ನ್ಯೂಸ್ ನಾನು ನವೀನ್ ಸೂರ್ಯ ಹೈನುಗಾರಿಕೆ ರೈತರ ಜೀವನೋಪಾಯಕ್ಕೆ ಆರ್ಥಿಕ ಶಕ್ತಿ ತುಂಬಿದೆ ಪಶುಗಳ ಆರೋಗ್ಯದ ಬಗ್ಗೆ ಸರ್ಕಾರ ಹೆಚ್ಚು ಕಾಳಜಿ ವಹಿಸಿ ಇಂತಹ ಶಿಬಿರಗಳನ್ನು ಆಯೋಜನೆ ಮಾಡುವ ಮೂಲಕ ಮನುಷ್ಯನ ಆರೋಗ್ಯದಷ್ಟೇ ಪಶುಗಳ ಆರೋಗ್ಯಕ್ಕೂ ಕೂಡ ಹೆಚ್ಚು ಒತ್ತು ನೀಡುವಂತಹ ಕೆಲಸ ಮಾಡುತ್ತಿದೆ ಇಂತಹ ಶಿಬಿರಗಳಲ್ಲಿ ಹೆಚ್ಚು ಹೆಚ್ಚು ರೈತರು ಪಾಲ್ಗೊಂಡು ರಾಸುಗಳ ಆರೋಗ್ಯದ ಬಗ್ಗೆ ತಮ್ಮ ಅನುಭವಗಳನ್ನು ಇತರ ರೈತರಲ್ಲಿ ಹಂಚಿಕೊಂಡಾಗ ಪಶುಗಳಿಗೆ ಬರುವಂತಹ ರೋಗಗಳನ್ನು ಹೆಚ್ಚು ನಿಯಂತ್ರಿಸಲು ಸಾಧ್ಯವಾಗಲಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿವಿ ಜಯಚಂದ್ರ ಹೇಳಿದರು ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಹಗ್ರಾರದ ದೇವಸ್ಥಾನದ ಆವರಣದಲ್ಲಿ ಪಶು ಇಲಾಖೆ ಶನಿವಾರ ಆಯೋಜನೆ ಮಾಡಲಾಗಿದ್ದ ಮಿಶ್ರತಲಿ ಹೆಣ್ಣು ಕರುಗಳ ಪ್ರದರ್ಶನ ಮತ್ತು ಪರಡುರಾಸುಗಳ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ಸರ್ಕಾರ ಹೈನುಗಾರಿಕೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ಘೋಷಿಸಿದ್ದು ಪಶು ಇಲಾಖೆಯಿಂದ ಮಾಹಿತಿಯನ್ನು ಪಡೆದು ರೈತರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು ಇದೇ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕ ಗೌಡ ಮಾತನಾಡಿ ರೈತರ ಹಾಲು ಉತ್ಪಾದನೆಗೆ ಆರ್ಥಿಕ ಶಕ್ತಿ ತುಂಬುವ ಉದ್ದೇಶದಿಂದ ತುಮಕೂರು ಹಾಲು ಒಕ್ಕೂಟ ಫೆಬ್ರವರಿ ಹನ್ನೊಂದರಿಂದ ಉತ್ಪಾದಕರ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ದರವನ್ನು ಹೆಚ್ಚಳ ಮಾಡಿದೆ ಇದು ಹಾಲು ಉತ್ಪಾದಕರಿಗೆ ಆರ್ಥಿಕ ಶಕ್ತಿ ತುಂಬಲಿದೆ ಶಿರಾ ತಾಲೂಕಿನಲ್ಲಿ ನೂರ ಮೂವತ್ತು ಹಾಲು ಉತ್ಪಾದಕರ ಸಂಘಗಳಿದ್ದು ಪ್ರತಿ ತಿಂಗಳು ಹಾಲು ಉತ್ಪಾದಕರಿಗೆ ಹನ್ನೆರಡು ಕೋಟಿ ರೂಪಾಯಿ ಹಣ ಸಂದಾಯ ಮಾಡುತ್ತಿರುವುದು ರೈತ ಕುಟುಂಬಗಳ ಬದುಕಿಗೆ ಭದ್ರತೆ ನೀಡಿದೆ ರಾಸುಗಳ ಸಂಖ್ಯೆಯಲ್ಲಿ ಸೀಮೆ ಹಸುಗಳ ಸಂಖ್ಯೆ ಹೆಚ್ಚಾಗಿದ್ದು ಪಶು ಇಲಾಖೆ ಕೂಡ ಇಂತಹ ರಾಸುಗಳ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಉತ್ತಮ ಕಾರ್ಯ ನಿರ್ವಹಿಸುತ್ತಿದೆ ಹೈನುಗಾರಿಕೆಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಶಿರಾದ್ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿಯೂ ಹಾಲು ಉತ್ಪಾದಕ ಸಂಘ ಸ್ಥಾಪನೆ ಮಾಡಿ ಶಿರಾದಲ್ಲಿ ಕ್ಷೀರ ಕ್ರಾಂತಿ ಮಾಡುವುದೇ ನನ್ನ ಗುರಿ ಎಂದರು ಪಶು ಇಲಾಖೆ ಆಯೋಜನೆ ಮಾಡಿದ್ದ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನಗಳನ್ನು ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಸಿಬಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೆಂಪಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಗೀತಾ ಗೋವಿಂದರಾಜು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಜಗದೀಶ್ ಗೌಡ ಕೆಎಂಎಫ್ ನಾಮನಿರ್ದೇಶನ ಮಾಜಿ ಸದಸ್ಯ ಬಾಲೇನಹಳ್ಳಿ ಪ್ರಕಾಶ್ ಕಾಂಗ್ರೆಸ್ ಮುಖಂಡ ಹೆರದುಬಾಗಿ ನವೀನ್ ಸುಡಾ ಸದಸ್ಯ ಕಾಳಪ್ಪ ಗ್ರಾಮ ಪಂಚಾಯತಿ ಸದಸ್ಯರಾದ ಗಂಗಣ್ಣ ಶ್ರೀಕಂಠಪ್ಪ ಮಮತಾ ಸೋಮಣ್ಣ ಚಿಕ್ಕರಂಗಪ್ಪ ಈಶ್ವರಪ್ಪ ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಸಿಎಸ್ ರಮೇಶ್ ಡಾಕ್ಟರ್ ಎಚ್ ನಾಗೇಶ್ ಪಿಡಿಒ ಲೋಕೇಶ್ ಪಿಡಿಒ ಸುಬ್ಬರಾಜು ಅರಸ್ ಸಿಪಿ ಅಗ್ರಹಾರ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ರಾಮಕ್ಕ ಕಾರ್ಯದರ್ಶಿ ಭಾಗ್ಯಮ್ಮ ಪಶು ಇಲಾಖೆಯ ಡಾಕ್ಟರ್ ವಸಂತಕುಮಾರ್ ಡಾಕ್ಟರ್ ವಿನೋದ್ ಕುಮಾರ್ ಡಾಕ್ಟರ್ ನವೀನ್ ಡಾಕ್ಟರ್ ಹೇಮಶ್ರೀ ಡಾಕ್ಟರ್ ತಿಮ್ಮರಾಜು ಡಾಕ್ಟರ್ ಗಿರೀಶ್ ಡಾಕ್ಟರ್ ದೇವರಾಜು ಡಾಕ್ಟರ್ ಸ್ವರಾಜ ಸೇರಿದಂತೆ ಹಲವಾರು ಮುಖಂಡರು ರೈತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ನಾನು ಒಬ್ಬ ವ್ಯವಸಾಯಿಗಾರನಾಗಿರ್ತವನು ನನಗೆ ರಾಸುಗಳ ಇದ್ರು ದನಕರುಗಳ ಅವಿನಾಭಾವ ಸಂಬಂಧ ನನಗಿದೆ ಎಲ್ಲ ಒಂದು ಕಡೆಗೆ ನಾನು ಮಂತ್ರಿ ಆದಂತಹ ಸಂದರ್ಭದಲ್ಲಿ ಏನೆಲ್ಲ ಮಾಡಿದೆ ಅಂತಕ್ಕಂಥದ್ದನ್ನ ಇನ್ನರಲ್ಲಿ ಆರ್ಥಿಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಆಗ್ತಾ ಇದೆ ಆಗಬೇಕು ಅನ್ನೋದ ಜೊತೆಗೆ ಇವತ್ತು ರಾಸುಗಳನ್ನ ಅದಕ್ಕೆ ಬರ್ತಾ ಇರತಕ್ಕಂಥ ರೋಗಗಳನ್ನು ತಡೆಗಟ್ಟಬೇಕಾದಾಗ ಅದು ವ್ಯಾಪಕವಾದಂತ ಪ್ರಚಾರ ಆಗ್ಬೇಕಾಗ್ತದೆ ರೈತರಾಗಿರ್ತಕ್ಕಂಥ ಅನುಭವಗಳನ್ನ ಹಂಚ್ಕೊಳ್ಬೇಕು ಅದರಿಂದ ಈ ತರ ಕಾರ್ಯಕ್ರಮ ಮಾಡ್ಬೇಕಾದಾಗ ರೀತಿಯಲ್ಲಿ ಮಾಡತಕ್ಕಂಥ ಕೆಲಸವನ್ನು ಮಾಡಿ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ರೈತರು ಅವರವರ ಅನುಭವಗಳನ್ನ ಅವರು ಹಂಚ್ಕೊಳ್ಳೋಕೆ ಶುರು ಮಾಡ್ತಾರೆ ಮತ್ತೆ ಎಲ್ಲದೂ ಕೂಡ ವಿಚಾರ ಗೊತ್ತಾಗ್ತದೆ ಬಹುಶಃ ಆ ರೀತಿಯಾಗಿ ಮಾಡಿದ್ರೆ ಮಾತ್ರ ಅದು ಇದು ಸಾಧ್ಯ ಆಗ್ತದೆ ಎಲ್ಲ ಒಂದು ಎರಡು ಪಂಚಾಯತ್ ಮೂರು ಪಂಚಾಯತಿ ಸೇರಿಸಿ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ ಹೆಚ್ಚು ಈ ರೀತಿ ಒಳ್ಳೆ ಶಿಬಿರಗಳನ್ನ ಮಾಡಬೇಕು ಅದಕ್ಕೆ ಎಲ್ಲರ ಮುಖಂಡರುಗಳ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಎಲ್ಲ ಬಹಳ ಮುಖ್ಯವಾಗಿ ನಮಗೆ ತುಮುಟ್ಟ ಡೈರಿ ಸದಸ್ಯರಾಗಿರ್ತಕ್ಕಂಥ ಎಸ್ ಆರ್ ಗೌಡರು ಕೂಡ ಇಲ್ಲಿದ್ದಾರೆ ಅವರು ಉಪಯೋಗಿಸ್ಕೊಂಡು ಇದನ್ನು ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಗೌಡನು ಕೂಡ ಇಲ್ಲಿದ್ದಾರೆ ಎಲ್ಲರೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಅದನ್ನು ದೊಡ್ಡದಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಏಕೆಂದರೆ ರೈತರಿಗೆ ಕಸುಬು ಕೊಡ್ತಕ್ಕಂಥದ್ದು ಒಂದು ಒಂದು ಆರ್ಥಿಕ ಶಕ್ತಿ ಕೊಡ್ತಕ್ಕಂಥದ್ದು ಅಂತಂದರೆ ಹೈನುಗಾರಿಕೆ ಮಾತ್ರ ಹೈನುಗಾರಿಕೆಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ ಆ ಕಾರ್ಯಕ್ರಮಗಳನ್ನೆಲ್ಲದೂ ಕೂಡ ನಿಮಗೆ ತಲುಪುವಂಥ ರೀತಿಯಲ್ಲಿ ಮಾಡಬೇಕಾದಾಗ ನೀವು ಈ ರೀತಿಯಾದಂಥ ಶಿಬಿರಗಳನ್ನು ಮಾಡಿ ಜನಗಳಿಗೆ ಉತ್ಸಾಹ ಉತ್ಸಾಹವನ್ನು ತುಂಬಿ ಪ್ರೇ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಆಗಬೇಕು ಆಗ ಮಾತ್ರ ಇವತ್ತು ನಾವು ಇದನ್ನೆಲ್ಲದೂ ಕೂಡ ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ನಾನು ಎಲ್ಲರೂ ಕೂಡ ಇಲ್ಲಿ ಕೂತಿರ್ತಕ್ಕಂಥವರೆಲ್ಲರೂ ಕೂಡ ಕಾರ್ಯಕ್ರಮದ ಉದ್ದೇಶ ಸಾಧನೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರೆಲ್ಲರೂ ಕೂಡ ಮಾತಾಡ್ತಾರೆ ನೀವು ಅವ್ರ ಜೊತೆಗೆ ಚಿಂತನೆ ಮಾಡಬೇಕು ಹೇಳಿ ಹೇಳೋದ್ರ ಜೊತೆಗೆ ಇನ್ನು ಇನ್ ಯಾವುದೇ ತರಹ ಸಹವಾದಂತ ಸಲಹೆಗಳಿದ್ರೆ ಆ ಸಲಹೆಗಳನ್ನ ಜಾರಿಗೊಳಿಸೋದಕ್ಕೆ ನಾನು ಬದ್ಧನಾಗಿದ್ದೇನೆ ಈ ಉದ್ಯಮವನ್ನ ಶಕ್ತಿಗೊಳಿಸ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾದಾಗ ನಿಮ್ಮೆಲ್ಲರ ಸಲಹೆ ನನಗೆ ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನ ಇವತ್ತು ಮೂರು ತಿಂಗಳು ಆಡಳಿತಾತ್ಮಕ ಒಂದು ವ್ಯವಸ್ಥೆ ಇರೋದ್ರಿಂದ ಇವತ್ತು ಒಂದು ಬಾಡಿ ಇಲ್ಲದ್ರಿಂದ ಹಲವಾರು ನ್ಯೂನ್ಯತೆಗಳಿಗೆ ನಮ್ಮ ಸಂಗುಳಿ ಇವತ್ತು ಸಿಲುಕಿದ್ವು ಅವೆಲ್ಲವೂ ಕೂಡ ತಪ್ಪಿಸೋದಿಕ್ಕೆ ಈಗಾಗಲೇ ನಾವು ಬಾಡಿ ಬಂದಿದ್ದೀವಿ ಅದರಿಂದ ಹಲವಾರು ಇವತ್ತು ಕಾರ್ಯಕ್ರಮಗಳನ್ನು ಕೂಡ ನಾವು ಜಾರಿ ಮಾಡಿದೀವಿ ಒಂದನೇ ಹನ್ನೊಂದನೇ ತಾರೀಕಿನ ಬೆಳಗಿನ ಶಕ್ತಿಯಿಂದಲೇ ಕೂಡ ನಿಮ್ಮ ಈಗಿನ ಏನು ದರಕ್ಕೆ ಅದಕ್ಕೆ ಮೂವತ್ತೆರಡು ರೂಪಾಯಿ ಎಪ್ಪತ್ತು ಪೆಸ ಇವತ್ತು ದರ ಇರಬೇಕು ನಲವತ್ತೊಂದು ಫ್ಯಾಕ್ ಇಪ್ಪತ್ತೇಳು ಮೂರು ಮೂರಿಂದ ಮೂರು ಫ್ಯಾಟ್ ಇದೆ ನಾಲ್ಕು ಒಂದು ಫ್ಯಾಟ್ ಇದ್ರೆ ಮೂವತ್ತೆರಡು ರೂಪಾಯಿ ಅದಕ್ಕೆ ಅದಕ್ಕೆ ಎರಡು ರೂಪಾಯಿ ಇನ್ಕ್ಲೂಡ್ ಮಾಡಿ ಈಗ ಹನ್ನೊಂದನೇ ತಾರೀಕಿನ ಬೆಳಗ್ಗೆ ಸತ್ತೆಯಿಂದ ಪ್ರಾರಂಭ ಆಗುತ್ತೆ ಅದರಿಂದ ಅದರ ಜೊತೆನಲ್ಲಿ ಇನ್ನೂ ಕೂಡ ಏನಾದ್ರು ಸರ್ಕಾರ ದರವನ್ನು ಹೆಚ್ಚಿಸಬೇಕು ಎಂಬ ನಿರೀಕ್ಷೆ ಈಗಾಗಲೇ ಚರ್ಚೆ ಇವತ್ತು ನಡೀತಾ ಇದೆ ಆ ಚರ್ಚೆನಲ್ಲಿ ಕೂಡ ದರ ಇವತ್ತು ಜಾಸ್ತಿ ಆದ್ರೆ ನಿಮಗೆ ಮತ್ತೆ ಇನ್ನೊಂದು ಎರಡು ರೂಪಾಯಿ ಅದಕ್ಕೆ ಹೆಚ್ಚುರಿ ಆಗ್ತಕ್ಕಂತ ಕೆಲಸ ಆಗ್ತದೆ ಮತ್ತೆ ಈಗಾಗಲೇ ನಾವು ಆ ಫೀಡು ಇವತ್ತು ನಮ್ಮ ರಾಸು ಮಟ್ಟಿಗೆ ಇವತ್ತು ಫೀಡ್ ಇವತ್ತು ಬರ್ತಾ ಇದೆ ಅದಕ್ಕೆ ಆ ಫೀಡ್ಗೆ ಏನೇನು ಇವತ್ತು ನಾವು ರಾ ಮೆಟೀರಿಯಲ್ ಗಳನ್ನ ಕಡಿಮೆ ಆಗ್ತಾ ಇದೀವಿ ಆ ರಾ ಮೆಟೀರಿಯಲ್ ಗಳನ್ನ ಅಷ್ಟೂ ಕೂಡ ಕೊಡಬೇಕು ಎಂಬ ತೀರ್ಮಾನವನ್ನು ನಾವು ಕೈಗೊಂಡಿದೀವಿ ಅದ್ರ ಜೊತೆಗೆ ಈಗಾಗಲೇ ದರ ಕಮ್ಮಿ ಮಾಡೋದಿಕ್ಕೆ ನಾವು ಎಫ್ ಜೊತೆ ಈಗಾಗ್ಲೇ ನಾವು ಆ ಒಂದು ಪತ್ರ ವ್ಯವಹಾರವನ್ನು ಕೂಡ ನಾವು ಮಾಡಿದೀವಿ ಮತ್ತಿದ್ರ ಮಧ್ಯದಲ್ಲಿ ಸರ್ಕಾರ ಏನಾದ್ರೂ ಕೂಡ ಎಂಟ್ರಿ ಆಗಿ ಇಲ್ಲ ದರ ಕಡಿಮೆ ಮಾಡಬೇಕು ಅಂತ ಎಂ ಎಫ್ ಏನಾದ್ರು ನಿರ್ದೇಶನ ಮಾಡಿದ್ರೆ ಅದು ಕೂಡ ಒಂದು ಕಡಿಮೆ ಆಗ್ಬೋದು ಈಗಾಗಲೇ ಎಲ್ಲಾ ಕಡೆಯಿಂದಲೂ ಕೂಡ ಒತ್ತಡ ಹೋಗ್ತಾ ಇದೆ ನಮ್ಮ ರೈತರ ಇವತ್ತು ಜೀವನ ನಡೀತಾ ಇರ್ತಕ್ಕಂಥದ್ದು ಇವತ್ತು ರಾಜ್ಯಗಳಿಂದಲೇ ಕೂಡ ಅಂತ ರಾಜ್ಯಗಳಿಗೆ ಇವತ್ತು ಫೀಡ್ನ್ನು ಇವತ್ತು ಬೆಲೆ ಕಡಿಮೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ರೈತರು ಇದಕ್ಕೆ ಸಾಧ್ಯ ಇಲ್ಲ ಎಂಬ ಮಾತನ್ನು ಕೂಡ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದೀವಿ ಅದರಿಂದ ಮುಂದಿನ ದಿನಗಳಲ್ಲಿ ನಿಮ್ಗೆ ಅವು ಕೂಡ ಕಡಿಮೆ ಆಗ್ತಕ್ಕಂಥ ಒಂದು ನಿರೀಕ್ಷೆ ಇದೆ ಅದರಿಂದ ಈ ಒಂದು ಉದ್ಯಮ ನಿಜ ಕೂಡ ನಮ್ಮೆಲ್ಲರಿಗೂ ಕೂಡ ಆಸುವಕ್ಕಾಗಿ ಬೇಕಾಗಿರ್ತಕ್ಕಂಥದ್ದು ಈ ಉದ್ಯಮವನ್ನು ಒಂದು ಮಧ್ಯಮ ವರ್ಗ ಇವತ್ತು ಇವತ್ತು ಮಾಡ್ತಾ ಇದೆ ಯಾಕಂದ್ರೆ ನಮ್ಮ ರೈತರಿಗೆ ಈ ಒಂದು ಉದ್ಯಮ ಬಹಳ ಆಶಾದಾಯಕವಾಗಿದೆ ಒಂದು ಒಂದು ಕಸುಬಾಗಿ ಇವತ್ತು ನಿರ್ಮಾಣ ಆಗಿದೆ ಆ ನಿಟ್ಟಿನಲ್ಲಿ ಇಂತ ಕಸುಬನ್ನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ರೈತರಿಗೆ ಒಂದ್ ರೀತಿ ವರದಾನವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಅದಕ್ಕೆ ನಮ್ಮ ಏನು ವೈದ್ಯಾಧಿಕಾರಿಗಳ ತಂಡ ನಿಜ ಕೂಡ ಈ ತಾಲೂಕಿನಲ್ಲಿ ವಿಶೇಷವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ ಏನಾದ್ರೂ ಕೂಡ ಇಡೀ ತುಮಕೂರು ಜಿಲ್ಲೆನಲ್ಲಿ ಈ ಒಂದು ಸಿರಾ ತಾಲೂಕಿನ ಇರ್ತಕ್ಕಂಥ ನಮ್ಮ ಪಶು ವೈದ್ಯಾಧಿಕಾರಿಗಳ ತಂಡ ನಿಖರವಾದಂತಹ ಸಮಯದಲ್ಲಿ ಎಲ್ಲ ಲಸಿಕೆಗಳನ್ನು ಕೂಡ ಆಗ್ತಾ ಇದೆ ಸರ್ಕಾರದ ಪ್ರತಿಯೊಂದು ನಿರ್ದೇಶನವನ್ನು ಕೂಡ ಇವತ್ತು ಪಾಲನೆ ಮಾಡ್ತಾ ಇದೆ ಆ ಬೇಕಾಗ್ತಕ್ಕಂತಹ ರಸ್ಮೆ ಇರ್ತಕ್ಕಂಥದ್ದು ಬೀಜ ಗೊಬ್ಬರಗಳನ್ನು ಕೊಡ್ತಾ ಇರತಕ್ಕಂಥದ್ದು ಇರ್ಬೋದು ಸೂಕ್ತ ಸಮಯದಲ್ಲಿ ಚಿಕಿತ್ಸೆಯನ್ನು ಮಾಡ್ತಕ್ಕಂಥದ್ದು ಇರ್ಬೋದು ನಮ್ಮ ಎಲ್ಲಿ ಇವತ್ತು ವೆಟನರಿ ಡಾಕ್ಟರ್ ಹೋಗ ಜಾಕೆಲ್ಲ ಇವ್ರು ಹೋಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದೆ ನಮ್ಮ ಏನು ಆ ವೆಟನರಿ ಡಾಕ್ಟರ್ನೂ ಕೂಡ ಇವರ ಜೊತೆನಲ್ಲಿ ಸೇರ್ಕೊಂಡು ಇವತ್ತು ಒಳ್ಳೆ ರೀತಿಯಲ್ಲಿ ನಮ್ಮ ರಾಸುಗಳಿಗೆ ಚಿಕಿತ್ಸೆಯನ್ನು ಕೊಡೋದ್ರಿಂದ ಇವತ್ತು ರಾಸುಗಳ ಒಂದು ಮರಣ ಪ್ರಮಾಣನೂ ಕೂಡ ಇವತ್ತು ದಿನೇ ದಿನೇ ಇವತ್ತು ಕಡಿಮೆ ಆಗ್ತಾ ಇದೆ ಕಳೆದ ವರ್ಷಕ್ಕೆ ಈ ಸಂದರ್ಭದಲ್ಲಿ ನಾವು ನೋಡಿದ್ರೆ ಈಗಾಗಲೇ ನಮ್ಮಲ್ಲಿ ಐನೂರು ಚಿನ್ರೆ ಇವತ್ತು ಈ ಒಂದು ದಿನಕ್ಕೆ ನಮ್ಮ ರಾಸುಗಳು ಇವತ್ತು ಮೃತಪಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ಇತ್ತು ಈ ಸಾರಿ ನಾವು ಅಷ್ಟಾಗಿಲ್ಲ ಇವತ್ತು ಮುನ್ನೂರು ಚಿನ್ರೆ ಇವತ್ತು ನಮ್ಮ ರಾಸುಗಳು ಈ ಈ ಒಂದು ಆ ಡೇಟ್ಗೆ ಇವತ್ತು ಮೃತಪಟ್ಟಿದವ್ ಇವೆಲ್ಲವೂ ಕೂಡ ನಮ್ಮ ವೈದ್ಯಾಧಿಕಾರಿಗಳ ಒಂದು ಶ್ರಮ ಅವರ ಒಂದು ಮುತುವರ್ಜಿಯಿಂದ ಇವತ್ತು ಆಗ್ತಾ ಇದೆ ನಿಜ ಕೂಡ ಈ ಕಾರ್ಯಕ್ರಮ